ಪ್ರೀತಿಯ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಮರುಸಿಂಚನ ಕಾರ್ಯಕ್ರಮದ ಗಣಿತ ವಿಷಯದ 9ನೇ ತರಗತಿಯ ಪುನರ್ಮನನ ಹಾಳೆ 23ನ್ನು ನೋಡೋಣ. ಈಗಾಗಲೇ ಹಲವಾರು ಪುನರ್ಮನನ ಹಾಳೆಗಳನ್ನು ಬಿಡಿಸಿದ್ದು, ಈ ದಿನ 23ನ್ನು ನೋಡೋಣ. ಅದೇ ರೀತಿ ಮುಂಬರುವ ದಿನಗಳಲ್ಲಿ ಎಲ್ಲ ಪುನರ್ಮನನ ಹಾಳೆಗಳನ್ನು ಬಿಡಿಸಿ ಒಂದು ಸಾಫಲ್ಯ ಪರೀಕ್ಷೆಯನ್ನು ಮಾಡೋಣ. ಯಾರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಇದರಿಂದ ಮುಂದೆ ಬರುವಂತಹ ವಿಡಿಯೋಗಳನ್ನು ತಾವು ಮೊದಲಿಗೆ ನೋಡಲು ತಮಗೆ ಒಂದು ನೋಟಿಫಿಕೇಷನ್ ಬೇಕಾಗುತ್ತೆ. ನಾನು ಯಾವಾಗ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡುತ್ತೇನೋ ಆಗ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ನೀವೇ ಮೊದಲು ಆ ವಿಡಿಯೋವನ್ನು ನೋಡಬಹುದು. ಪ್ರಾರಂಭ ಮಾಡೋಣ. ಇಲ್ಲಿ ಅಂಕಿ ಅಂಶಗಳ ಕೋಷ್ಟಕ ಮತ್ತು ಸ್ತಂಭ ನಕ್ಷೆ ಅಂತ ಇದೆ. ಕಲಿಕಾಫಲ ಏನು ಹೇಳುತ್ತೆ ಅಂದರೆ, ದೈನಂದಿನ ಜೀವನಕ್ಕೆ ಸಂಬಂಧಿಸಿದ ಅಂಕಿ ಅಂಶಗಳನ್ನು ಕೋಷ್ಟಕದಲ್ಲಿ ಬರೆಯುವುದು ಹಾಗೂ ಸ್ತಂಭ ನಕ್ಷೆಯಲ್ಲಿ ಪ್ರತಿನಿಧಿಸಿ ಅರ್ಥೈಸುವುದು. ಇಲ್ಲಿ ಒಂದು ಚಟುವಟಿಕೆಯನ್ನು ನೀಡಿದ್ದಾರೆ. ಒಂದು ಅಂಗಡಿಯಲ್ಲಿ ಒಂದು ದಿನದಲ್ಲಿ ಮಾರಾಟವಾದ ಚಾಕ್ಲೇಟ್ಗಳ ಸಂಖ್ಯೆಗಳನ್ನು ಕೊಡಲಾಗಿದೆ. ಇದನ್ನು ಕೋಷ್ಟಕದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿದ್ದಾರೆ. ಒಂದು ಚಾಕ್ಲೇಟ್ ಅಂತಂದರೆ ಒಟ್ಟು ಎಷ್ಟಂತ ತಿಳ್ಕೊಬೇಕು ನಾವು, 10 ಚಾಕ್ಲೇಟ್ಗಳು ಎಂದು ಪರಿಗಣಿಸಿ ಅಂತ ಹೇಳಿದ್ದಾರೆ. ಕ್ರಮ ಸಂಖ್ಯೆ 1, ಇಲ್ಲಿ ಪರ್ಕ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಡೈರಿ ಮಿಲ್ಕ್ ಇದೆ, ಮಂಚ್ ಇದೆ, ನೆಕ್ಸ್ಟ್ ಮ್ಯಾಂಗೋ ಬೈಟ್ಸ್ ಇದೆ, ಬೌಂಟಿ ಚಾಕ್ಲೇಟ್ ಇದೆ. ಹೌದಾ? ಇಲ್ಲಿ ಒಂದು ಚಾಕ್ಲೇಟ್ ಅಂದರೆ 10 ಅಂತ ಕನ್ಸಿಡರ್ ಮಾಡಬೇಕಾಗುತ್ತೆ. ಇಲ್ಲಿ ನಾವು ಕ್ರಮ ಸಂಖ್ಯೆ 1ನ್ನು ನೋಡಿದಾಗ ಪರ್ಕ್ ಎಷ್ಟಿವೆ ಟೋಟಲ್ ಆಗಿ 8 ಚಾಕ್ಲೇಟ್ಗಳಿವೆ. ಅಂದರೆ 8 ಹತ್ತಲೆ 80 ಆದವು. ಡೈರಿ ಮಿಲ್ಕ್ ಎಷ್ಟಿವೆ? ಒಟ್ಟು 6 ಇವೆ. 1 2 3 4 5 6. 6 ಅಂದರೆ 6 ಹತ್ತಲೆ 60 ಆಯಿತು. ಅದೇ ರೀತಿ ಮಂಚು ಟೋಟಲ್ 5 ಇವೆ, 5 ಹತ್ತಲೆ 50. ಇನ್ನು ಮ್ಯಾಂಗೋ ಬೈಟ್ಸ್ ಎಷ್ಟಿವೆ? ಕೇವಲ 2 ಇರೋದ್ರಿಂದ 2 ಹತ್ತಲೆ 20. ಬೌಂಟಿ ಚಾಕ್ಲೇಟ್ಗಳು ಕೇವಲ 3 ಇರೋದ್ರಿಂದ 3 ಹತ್ತಲೆ 30 ಆಗುತ್ತೆ. ಇಲ್ಲಿ ನೋಡ್ರಿ, ಒಂದು ತರಗತಿಯಲ್ಲಿ ತರಗತಿ ಕೋಣೆಯಲ್ಲಿ ಪ್ರದರ್ಶಿಸಲಾದ ಒಂದು ಚಾರ್ಟ್ನಲ್ಲಿನ ಆಕೃತಿಗಳ ಸಂಖ್ಯೆಯನ್ನು ಕೆಳಗೆ ಸ್ತಂಭ ನಕ್ಷೆಯಲ್ಲಿ ಕೊಡಲಾಗಿದೆ. ಇಲ್ಲಿ ಕೊಟ್ಟಿದ್ದಾರೆ ತ್ರಿಭುಜಗಳು ಒಟ್ಟು ನೋಡ್ಕೊಳ್ರಿ 12 ಇವೆ, ಚತುರ್ಭುಜ 6 ಇವೆ, ಪಂಚಭುಜ 7 ಇವೆ, ವೃತ್ತಗಳು 4 ಇವೆ. ಇಲ್ಲಿ ನೋಡಿದಾಗ 4 ಆಗ್ತವೆ, ಆಕೃತಿಗಳ ಸಂಖ್ಯೆ ಆಗುತ್ತೆ. ಇದಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನು ಇಲ್ಲಿ ಕೇಳಿದ್ದಾರೆ. ಚಿತ್ರವನ್ನು ನೋಡುತ್ತಾ ನಾವು ಇದು ಮಾಡಬೇಕಾಗುತ್ತೆ. ಚಾರ್ಟ್ನಲ್ಲಿ ಯಾವ ಆಕೃತಿಗಳನ್ನು ಹೆಚ್ಚಿಗೆ ಪ್ರದರ್ಶಿಸಲಾಗಿದೆ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿದಾಗ ನಾವು ಆಕೃತಿಗಳನ್ನು ನೋಡಿದಾಗ ಇಲ್ಲಿ ಏನು ಬರುತ್ತೆ ಅಂದರೆ ತ್ರಿಭುಜಗಳು ನೋಡ್ರಿ, ಅತಿ ಹೆಚ್ಚು ಏನಿದೆ ಒಂದು ಕಂಬ ಯಾವುದಾಗುತ್ತೆ ಅಂತಂದರೆ ತ್ರಿಭುಜಗಳು ಒಟ್ಟು 12. ಇಲ್ಲಿ ಆಕೃತಿಗಳನ್ನು ನೋಡಿದಾಗ ತ್ರಿಭುಜಗಳ ಸಂಖ್ಯೆ ಹೆಚ್ಚಿದೆ. ಅತಿ ಕಡಿಮೆ ಯಾವುದಿದೆ? ವೃತ್ತ ಇದೆ, ಹೌದಾ? ಅದಕ್ಕಿಂತ ಕಡಿಮೆ ಚತುರ್ಭುಜ ಇದೆ. ನಂತರ ಚತುರ್ಭುಜಕ್ಕಿಂತ ಹೆಚ್ಚು ಯಾವುದಿದೆ ಅಂದರೆ ಪಂಚಭುಜಗಳು, ಹೌದಾ? ಇಲ್ಲಿ ಇದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ನೋಡಿದಾಗ ಚಾರ್ಟ್ನಲ್ಲಿ ಪ್ರದರ್ಶಿಸಲಾದ ವೃತ್ತಗಳ ಸಂಖ್ಯೆ ಎಷ್ಟು ಅಂದರೆ 4 ಇದೆ. ಚಾರ್ಟ್ನಲ್ಲಿ ಪ್ರದರ್ಶಿಸಲಾದ ಒಟ್ಟು ಚಿತ್ರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ತ್ರಿಭುಜ, ಚತುರ್ಭುಜ, ಪಂಚಭುಜ, ವೃತ್ತ 12 + 6 + 7 + 4 ಒಟ್ಟು ಎಷ್ಟಾಗ್ತವ? 29. ಇಲ್ಲಿ ನೋಡಿ, ನಿಮ್ಮ ಶಾಲೆಯ ಗ್ರಂಥಾಲಯಕ್ಕೆ ಭೇಟಿ ಕೊಟ್ಟು ಅಲ್ಲಿರುವ ಕನ್ನಡ, ಇಂಗ್ಲೀಷ್, ಸಮಾಜ ವಿಜ್ಞಾನ ಇತರೆ ವಿಷಯಗಳಿಗೆ ಸಂಬಂಧಿಸಿದಂತೆ ಇರುವ ಪುಸ್ತಕಗಳ ಅಂಕಿ ಅಂಶಗಳನ್ನು ಸಂಗ್ರಹಿಸಿ ಕೋಷ್ಟಕದಲ್ಲಿ ಪ್ರತಿನಿಧಿಸಿ ಅಂತ ಹೇಳಿದ್ದಾರೆ. ನಾನಿಲ್ಲಿ ನಮ್ಮ ಗ್ರಂಥಾಲಯದಲ್ಲಿ ಇರುವಂಥ ಒಂದು ಅಂಕಿ ಅಂಶ ಬರೆದಿದ್ದೇನೆ. ಕನ್ನಡ ಪುಸ್ತಕಗಳ 5 ಅಂದಾಗ ಇಲ್ಲಿ ಐದೈದ್ರದ್ದು ಒಟ್ಟ ಎಷ್ಟಿವೆ ಅಂತ ನೋಡ್ರಿ. 1 2 3 4 5 6 7 8 9 10, 10 ಐದಲೇ 50. 20 ಅಂದರೆ 5ರ ಸೆಟ್ಟು 4 ಆಗಬೇಕು. 25 ಅಂದರೆ 5ರ ಸೆಟ್ಟು 5, 5 ಐದಲೇ 25. ವಿಜ್ಞಾನ ಪುಸ್ತಕಗಳ ಸಂಖ್ಯೆ 30 ಅಂದಾಗ 5ರ ಸೆಟ್ಟಿನೂ ಎಷ್ಟಾಗಬೇಕು? 6 ಆಗಬೇಕು. 5 6ಲೆ 30. ಇತರೆ 10 ಅಂದಾಗ 5 ಸೆಟ್ಟಿನೂ 2. ಒಟ್ಟು ಎಷ್ಟಿವೆ? 135. ಈ ಒಂದು ಇದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಸ್ತಂಭಲೇಖ ಒಂದು ರಚನೆ ಮಾಡಬೇಕು. ಇಲ್ಲಿ ನಾ ಮಾಡಿದ್ದೇನೆ, ನೋಡ್ಕೊಳ್ರಿ. ಕನ್ನಡ 50, ಇಂಗ್ಲೀಷು 20, ಸಮಾಜ 25, ವಿಜ್ಞಾನ 30, ನೆಕ್ಸ್ಟು ಇತರೆ ಎಷ್ಟಿದೆ? 10 ಇದೆ. 10 ಬುಕ್ಕ ಇತರೆ ಹಾಕ್ಕೊಂಡಿದ್ದೀನಿ ನಾನು. ಇಲ್ಲಿ ಗ್ರಂಥಾಲಯದಲ್ಲಿ ಯಾವ ವಿಷಯದ ಪುಸ್ತಕಗಳು ಹೆಚ್ಚಿನ ಸಂಖ್ಯೆಯಲ್ಲಿವೆ, ಯಾವುದು ಕಂಬ ಅಥವಾ ಸ್ತಂಭದ ಏನಿದೆ ಎಲ್ಲ ದೊಡ್ಡದಿದೆ ಅದು ಏನಾಗುತ್ತೆ ಹೆಚ್ಚು ಅಂದರೆ ಕನ್ನಡ. ವಿಜ್ಞಾನ ಪುಸ್ತಕಗಳ ಸಂಖ್ಯೆ ಎಷ್ಟು ಅಂತಿದೆ, ಒಟ್ಟು 30 ಆಗುತ್ತೆ. ಅತಿ ಕಡಿಮೆ ಪ್ರಮಾಣದಲ್ಲಿ ಸಂಗ್ರಹವಾಗಿರುವ ಪುಸ್ತಕಗಳ ಸಂಖ್ಯೆ ಎಷ್ಟು ಅಂದಾಗ ಇತರೆ ಇದೆ. ಗ್ರಂಥಾಲಯದಲ್ಲಿರುವ ಒಟ್ಟು ಪುಸ್ತಕಗಳ ಸಂಖ್ಯೆ ಎಷ್ಟು? ನಾನು ಟೋಟಲ್ ಆಗಿ ಈಗಾಗಲೇ 135 ಹಾಕಿದೆ. ಇನ್ನು ಅದೇ ತೆರನಾಗಿ ಪುನರ್ಮನನ ಹಾಳೆ 24 ನೋಡೋಣ. ಇಲ್ಲಿ ಒಂದು ಕುಟುಂಬದ 6 ತಿಂಗಳ ಖರ್ಚು ವೆಚ್ಚಗಳ ಸಂಖ್ಯೆ ನೀಡಿದೆ. ದಿನಸಿ 5,000 ರೂಪಾಯಿ, 1,000 ರೂಪಾಯಿಗಳಲ್ಲಿದೆ. ದಿನಸಿ ಅಂದರೆ 5,000 ರೂಪಾಯಿ, ಬಾಡಿಗೆ ಅಂದರೆ 4,000, ಬಟ್ಟೆ ಅಂದರೆ 2,000, ಶಿಕ್ಷಣ ಅಂದರೆ 4,000, ಉಳಿತಾಯ ಅಂದರೆ 2,000, ಇತರೆ 1,000 ಇದೆ. ಇದಕ್ಕೆ ಸಂಬಂಧಿಸಿದಂತೆ ಸ್ತಂಭಲೇಖವನ್ನು ರಚನೆ ಮಾಡಬೇಕಾಗಿದೆ. ಒಂದು ಎಕ್ಸ್ ಅಕ್ಷ 1 ಸೆಂಟಿಮೀಟರ್ is equal to ಒಂದು ವಿಷಯ ಅಂತ ಹೇಳಿದ್ದಾರೆ. ವಾಯ್ ಅಕ್ಷ 1 ಸೆಂಟಿಮೀಟರ್ is equal to 1,000, 1,000, 2,000, 3,000, 4,000, 5,000. ದಿನಸಿ 5,000 ಅಂದಾಗ ನಮ್ಮದು ಸ್ತಂಭ ಏನಾಗುತ್ತೆ, 5ಕ್ಕೆ ಹೋಗಬೇಕು. ನೆಕ್ಸ್ಟ್ ಬಾಡಿಗೆ 4,000 ಇದೆ.
ನೆಕ್ಸ್ಟ್ ಬಟ್ಟೆ 2,000 ಇದೆ, ಶಿಕ್ಷಣ 4,000 ಇದೆ, ಉಳಿತಾಯ ಎಷ್ಟಿದೆ? 2,000 ಇದೆ, ಇತರೆ ಎಷ್ಟಿದೆ? 1,000. ಈ ರೀತಿ ನೀವು ಸ್ತಂಭಲೇಖವನ್ನು ರಚನೆ ಮಾಡಬೇಕು. ಬರ್ಕೊಳ್ಳಿಕ್ಕೆ ಟೈಮ್ ನೀಡಿದ್ದೇನೆ. ನೆಕ್ಸ್ಟ್ ನೋಡಿ, ಶಿಕ್ಷಣಕ್ಕೆ ಖರ್ಚಾಗುವ ಹಣ ಎಷ್ಟು? 4,000. ಯಾವುದಕ್ಕೆ ಅತಿ ಕಡಿಮೆ ಹಣ ಖರ್ಚಾಗುತ್ತದೆ? ಇತರೆಗೆ. 6 ತಿಂಗಳ ಒಟ್ಟು ಖರ್ಚು ಎಷ್ಟು? 18,000. 2,000ಕ್ಕಿಂತ ಹೆಚ್ಚಿಗೆ ಖರ್ಚಾಗುತ್ತಿರುವ ವಿಷಯಗಳು ಯಾವುದಂದರೆ ದಿನಸಿ, ಬಾಡಿಗೆ, ಶಿಕ್ಷಣ. ಇಲ್ಲಿ ನೋಡಿ, ಸೇಬುಗಳ ಸಂಖ್ಯೆ ಕೊಟ್ಟಿದ್ದಾರೆ, ಬಾಳೆಹಣ್ಣುಗಳ ಸಂಖ್ಯೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅನಾನಸ್ಸು, ಕಿತ್ತಳೆ ಹಣ್ಣುಗಳು, ಸ್ಟ್ರಾಬೆರಿ ಸಂಖ್ಯೆಗಳಲ್ಲೇ ಕೊಟ್ಟಿದ್ದಾರೆ. ಟೋಟಲ್ ಆಗಿ ಎಷ್ಟು? 1 2 3 4 5, 5 ಎಷ್ಟಿವೆ ಇಲ್ಲಿ? 6 ಇವೆ. 5 6 30 ಆಗ್ತವೆ ಇವು. ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳು ತಾಳೆ ಗುರುತುಗಳನ್ನು ಹೇಳಿದ್ದಾರೆ. ಸೇಬು ಹಣ್ಣು ಎಷ್ಟಿವೆ? 30 ಅಂದರೆ 5ರ ಒಂದು ಗುಂಪು 6, 5 1 5, 5 2 10, 5 3 15, 5 6 5 4 20, 5 5 25, 5 6 30. ಬಾಳೆಹಣ್ಣುಗಳು 19 ಇವೆ. 5 1 5 2 10, 5 3 15, 4 19. ಅನಾನಸ್ 4 ಇವೆ, 4 ಸಂಖ್ಯೆ. ಕಿತ್ತಳೆ 26, 5 1 5, 5 2 10, 5 3 15, 5 4 20, 5 5 25, 1 26. ಸ್ಟ್ರಾಬೆರಿ 9, 5 1 4 9. ಇವುಗಳನ್ನು ಕೂಡಿಸಿದಾಗ 88 ಆಗುತ್ತೆ. ಚಿತ್ರದಲ್ಲಿರುವ ಕಿತ್ತಳೆ ಹಣ್ಣುಗಳ ಸಂಖ್ಯೆ ಎಷ್ಟು ಅಂದರೆ 26. ಸರಿ ಸಂಖ್ಯೆ ಎಷ್ಟಿರುವ ಹಣ್ಣುಗಳು ಯಾವುವು ಅಂತ ಹೇಳಿದರೆ ಅವು ಒಟ್ಟು 3 ಇವೆ. 3ರಲ್ಲಿ ಸೇಬು 1, 3ರಲ್ಲಿ ಸೇಬು ಅದು ಸಮಸಂಖ್ಯೆಯಲ್ಲಿದೆ. ನೆಕ್ಸ್ಟ್ ಅನಾನಸ್ ಬರುತ್ತೆ, ಅನಾನಸ್. ನೆಕ್ಸ್ಟ್ ಕಿತ್ತಳೆ. ಇವು ಸರಿ ಸಂಖ್ಯೆಯಲ್ಲಿರುವ ಹಣ್ಣುಗಳು. ಚಿತ್ರ ನಕ್ಷೆಯಲ್ಲಿರುವ ಒಟ್ಟು ಹಣ್ಣುಗಳ ಸಂಖ್ಯೆ ಎಷ್ಟು ಅಂದರೆ 88. ಅನಾನಸ್ ಹಣ್ಣುಗಳ ಸಂಖ್ಯೆ ಎಷ್ಟು ಅಂತಂದರೆ ಒಟ್ಟು 4 ಇವೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಏನು ಮಾಡೋಣ? ಸಂಖ್ಯಾ ಪದ್ಧತಿ, ಪುನರ್ಮನನ ಹಾಳೆ 1 ಸಂಖ್ಯಾ ಪದ್ಧತಿಯನ್ನು ನೋಡೋಣ. ಮಕ್ಕಳ, ಯಾರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಸಾಫಲ್ಯ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ಈ ಒಂದು ವಿಡಿಯೋಗಳಲ್ಲಿ ಬಿಡಿಸೋಣ.